ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಕಾಲದಲ್ಲಿ ಅನುದಾನ ಒದಗಿಸಿದ ಹಿನ್ನೆಲೆಯಲ್ಲಿ ಮೈಷುಗರ್ ಕಾರ್ಖಾನೆ ಸುಸ್ಥಿತಿಯಲ್ಲಿ ಮುನ್ನಡೀತಾ ಇದ್ರು. ಕಾರ್ಖಾನೆ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರುವಂತಹ ಬಿಜೆಪಿ ಪಕ್ಷದ ವಿರುದ್ಧ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮಂಡ್ಯದಲ್ಲಿ ಪ್ರತಿಭಟನೆಯನ್ನ ನಡೆಸಿದರು. ಕಾಂಗ್ರೆಸ್ ಪಕ್ಷದ ಕಿಸಾನ್ ಘಟಕದ ಆಶ್ರಯದಲ್ಲಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪಕ್ಷದ ಕಾರ್ಯಕರ್ತರು ಮೈಷುಗರ್ ಉಳಿಸಿ ರೈತರ ಹಿತ ಕಾಪಾಡುವ ಮೂಲಕ ಕಾಂಗ್ರೆಸ್ ಸರ್ಕಾರ ಜಿಲ್ಲೆಗೆ ಸಿಹಿ ನೀಡಿದೆ ಅಂತ ಸಕ್ಕರೆ ತಿನ್ನುವ ಮೂಲಕ ಸಂಭ್ರಮಿಸಿದರು. ಮೈಷುಗರ್ ಕಾರ್ಖಾನೆಯಲ್ಲಿ ಕಬ್ಬು ಅರೆಯುವಿಕೆ ನಿರಂತರವಾಗಿ ಸಾಗಿದ್ದು, ಸಕಾಲದಲ್ಲಿ ಒಪ್ಪಿಗೆ ಕಬ್ಬನ್ನ ಕಟಾವು ಮಾಡಲಾಗ್ತಾ ಇದೆ. ಆದರೆ ಖಾಸಗಿ ಕಂಪನಿಗಳ ಜೊತೆ ಶಾಮೀಲಾಗಿರುವ ಬಿಜೆಪಿ ಪಕ್ಷದ ಕಾರ್ಯಕರ್ತರು 2 ದಿನ ಕಾರ್ಖಾನೆಯಲ್ಲಿ ಕಬ್ಬು ಅರೆಯುವಿಕೆ ಸ್ಥಗಿತ ಮಾಡಿದ್ದನ್ನ ನೆಪ ಮಾಡಿಕೊಂಡು ಕಾರ್ಖಾನೆ ವಿರುದ್ಧ ಅಪಪ್ರಚಾರ ಮಾಡಿದ್ದಾರೆ. ಬೇವಿನ ಸೊಪ್ಪು ತಿಂದು ರೈತರಿಗೆ ಕಹಿ ನೀಡಲಾಗಿದೆ ಅಂತ ಜನರನ್ನ ದಿಕ್ಕು ತಪ್ಪಿಸಲು ಮುಂದಾಗಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಕಿಡಿಗೇಡಿಗಳಿಗೆ, ಮಾಡುತ್ತಿರುವ ಕಿಡಿಗೇಡಿಗಳಿಗೆ, ಖಾಸಗಿ ಕಾರ್ಖಾನೆಗಳ ಕಿಡಿಗೇಡಿಗಳಿಗೆ,
ಮೈಸೂರು ಏಳಿಗೆ ಸಹಿಸದ ಕಿಡಿಗೇಡಿಗಳಿಗೆ, ಮೈಸೂರು ಏಳಿಗೆ ಸಹಿಸದ ಕಿಡಿಗೇಡಿಗಳಿಗೆ, ಸಹಿಸದ ಕಿಡಿಗೇಡಿಗಳಿಗೆ.
ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕಾರ್ಖಾನೆಯನ್ನ ಮುಚ್ಚಲು ಪ್ರಯತ್ನ ಮಾಡಿದ್ರು. ಅಷ್ಟೇ ಅಲ್ಲದೆ ಖಾಸಗೀಕರಣ ಮಾಡುವ ಹುನ್ನಾರ ಮಾಡಿದ್ರು. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ತಿಂಗಳೊಳಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ 50 ಕೋಟಿ ಅನುದಾನ ನೀಡಿ ಕಾರ್ಖಾನೆ ಆರಂಭಕ್ಕೆ ನಾಂದಿ ಹಾಡಿದ್ರು. ಅಲ್ಲದೆ ನಿರಂತರವಾಗಿ ಕಾರ್ಖಾನೆಗೆ ಅನುದಾನ ನೀಡುತ್ತಾ ಬಂದಿದ್ದಾರೆ. ಕಾರ್ಖಾನೆ ಅಭಿವೃದ್ಧಿಗೆ ಕಂಕಣಬದ್ಧರಾಗಿದ್ದಾರೆ. ಇದನ್ನು ಸಹಿಸದ ಬಿಜೆಪಿ ಅಪಪ್ರಚಾರದಲ್ಲಿ ಮುಳುಗಿದೆ ಅಂತ ಹೇಳಿದರು.
ಏಷ್ಯಾ ಖಂಡದಲ್ಲೇ ಒಂದು ಇತಿಹಾಸ ಇರುವಂಥ ಒಂದು ಕಾರ್ಖಾನೆ ಆಡಳಿತ ಲೋಪಗಳಿಂದ ಮುಚ್ಚಿದ್ದಂಥ ಸಂದರ್ಭದಲ್ಲಿ ಇವತ್ತು ಏನು BJP ಸರ್ಕಾರ ಕಾರ್ಖಾನೆ ಮುಚ್ಚುವುದಕ್ಕೆ ಕಾರಣ BJP ಸರ್ಕಾರದ ಅವಧಿ ಮತ್ತು JDS ಸರ್ಕಾರದ ಅವಧಿಯಲ್ಲಿ ಆಗಿದೆ. ಏನು ಕಾರ್ಖಾನೆ ಅಧ್ಯಕ್ಷರಾಗಿದ್ದಂಥ ನಾಗರಾಜಪ್ಪನವರು BJP ಪಕ್ಷದ ಮುಖಂಡರು ಸುಮಾರು 316 ಕೋಟಿಗೂ ಹೆಚ್ಚು ಅವ್ಯವಹಾರಕ್ಕೆ ಕಾರಣರಾದವರು. ಈ ರೀತಿ ಒಂದು ಕಾರ್ಖಾನೆಯ ಹಣವನ್ನು ದುರುಪಯೋಗ ಮಾಡಿದಂಥವರು ಇವತ್ತು ಕಾರ್ಖಾನೆ ಬಗ್ಗೆ ಕುಚೇಷ್ಟೆ ಮಾಡುವಂಥದ್ದು ದುರಂತ ಹಾಗೂ ನಾಚಿಕೆಗೇಡಿನ ವಿಚಾರ. ಏನು ಸಿದ್ದರಾಮಯ್ಯನವರು ನೇತೃತ್ವದ ಸರ್ಕಾರ ಇವತ್ತು ಕಾರ್ಖಾನೆಯನ್ನು ಪ್ರಾರಂಭ ಮಾಡಬೇಕು, ಈ ವ್ಯಾಪ್ತಿಯ ಭಾಗದ ರೈತರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು, ಅವರ ಆರ್ಥಿಕ ಶಕ್ತಿಯನ್ನು ಬಲಪಡಿಸಬೇಕು ಅನ್ನೋ ದೃಷ್ಟಿಯಿಂದ 50 ಕೋಟಿ ಹಣವನ್ನು ಕಾರ್ಖಾನೆ ಪ್ರಾರಂಭ ಮಾಡುವುದಕ್ಕೆ ಕೊಟ್ಟಿದ್ದಾರೆ. ಮತ್ತು ಹೊಸ ಮಿಲ್ಲನ್ನು ಪ್ರಾರಂಭ ಮಾಡುವಂಥ ದಿಕ್ಕಿನಲ್ಲಿ 500 ಕೋಟಿಯನ್ನು ಮಂಜೂರು ಮಾಡಿದ್ದಾರೆ. ಇದೊಂದು ಐತಿಹಾಸಿಕ ದಾಖಲೆ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಏನು ಮೈಸೂರಿನ ಒಂದು ಗತವೈಭವ ಇತ್ತು, ಅದನ್ನು ಮರುಕಳಿಸಿ ಮತ್ತೆ ಅದೇ ಸ್ಥಿತಿಗೆ ಕಾರ್ಖಾನೆಯನ್ನು ತರುವಂಥ ದಿಕ್ಕಿನಲ್ಲಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ, ಜಿಲ್ಲಾ ಅಧ್ಯಕ್ಷರು ಹಾಗೂ ಕಾರ್ಖಾನೆ ಅಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಂದು ಕಾರ್ಖಾನೆಯನ್ನು ಸುಸ್ಥಿತಿ ತರುವಂಥ ಒಂದು ಹೆಜ್ಜೆ ಪ್ರಾರಂಭ ಇವತ್ತು ನಡೀತಾ ಇದೆ. ಈ ದಿಕ್ಕಿನಲ್ಲಿ ಏನು ಹೊಸದಾಗಿ ಈ ಕಾರ್ಖಾನೆ ಪ್ರಾರಂಭ ಆಗಿದೆ, ಪ್ರಾರಂಭೋತ್ಸವದ ಅಂಗವಾಗಿ ಏನು ಅಲ್ಲಿ ಉತ್ಪತ್ತಿ ಆಗ್ತಾ ಇರುವಂಥ ಸಕ್ಕರೆಯನ್ನು ಸಾರ್ವಜನಿಕರಿಗೆ ಹಂಚುವುದರ ಮೂಲಕ ಒಂದು ಸಂಭ್ರಮಾಚರಣೆಯನ್ನು ಮಾಡುವುದರ ಮೂಲಕ ಇವತ್ತು ನಾವೆಲ್ಲ ಇಲ್ಲಿ ನಮ್ಮ ಮಿತ್ರರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ರೈತರು ಇಲ್ಲಿ ಸೇರಿದ್ದೀವಿ.
ಕಾರ್ಖಾನೆಯನ್ನ ಮುಚ್ಚಿ ಹಾಕುವ ಹುನ್ನಾರವನ್ನ ಬಿಜೆಪಿ ಮಾಡ್ತಾ ಬಂದಿದೆ. ಹೀಗಾಗಿ ಸಣ್ಣ ಪುಟ್ಟ ವಿಷಯದಲ್ಲಿ ಕಾರ್ಖಾನೆ ವಿರುದ್ಧ ಅಪಪ್ರಚಾರ ಮಾಡ್ತಾ ಬಂದಿದೆ. ನಿಜಕ್ಕೂ ಕಾಂಗ್ರೆಸ್ ಸರ್ಕಾರ 500ಕ್ಕೂ ಹೆಚ್ಚು ಕೋಟಿ ಅನುದಾನವನ್ನು ನೀಡುವ ಮೂಲಕ ಜಿಲ್ಲೆಯ ರೈತರ ಹಿತ ಕಾಪಾಡಿದೆ. ಇದನ್ನು ಸಹಿಸದೆ ಅಪಪ್ರಚಾರ ಮಾಡಿ ಸರ್ಕಾರಿ ಸ್ವಾಮ್ಯದ ಕಾರ್ಖಾನೆಯನ್ನ ಮುಚ್ಚಿ ಹಾಕಲು ಹುನ್ನಾರ ಮಾಡಿದೆ ಅಂತ ಕಿಡಿಕಾರಿದರು.
ಈ BJPಯ ಕಿಡಿಗೇಡಿಗಳ ಒಂದು ಬಣ್ಣವನ್ನು ಬಯಲು ಮಾಡಬೇಕು ಅಂತೇಳಿ ನಾವೆಲ್ಲ ನಮ್ಮ ಎಲ್ಲ ಸ್ನೇಹಿತರು ಒಡಗೂಡಿ ಈ ದಿವಸ ನಾವು ಈ ಪ್ರತಿಭಟನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಏನು ಮೊನ್ನೆ ದಿವಸ ಬೇವಿನ ಸೊಪ್ಪನ್ನು ತಿನ್ನೋದ್ರ ಮೂಲಕ BJPಯವರು ಪ್ರತಿಭಟನೆ ಮಾಡಿದ್ದಾರೆ. ಕೇವಲ 2 ದಿವಸ ಕಾರ್ಖಾನೆ ನಿಂತಿದ್ದಕ್ಕೆ ಬೇವಿನ ಸೊಪ್ಪು ತಿಂದು ನೀವು ಪ್ರತಿಭಟನೆ ಮಾಡ್ತೀರಿ. ಏನು ಸಂದೇಶ ಕೊಟ್ಟಿದ್ದೀರಿ ನೀವು ಅಂತ ಹೇಳಿದ್ರೆ, ನೀವು ನಾವು ಅಧಿಕಾರಕ್ಕೆ ಬಂದರೆ, BJPಯವರು ಅಧಿಕಾರಕ್ಕೆ ಬಂದರೆ ಬೇವಿನ ಸೊಪ್ಪು ಗ್ಯಾರಂಟಿ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದೀರಿ. ಅದೇ ಕಾಂಗ್ರೆಸ್ ಸರ್ಕಾರ ಬಂದರೆ ಮಂಡ್ಯ ಜಿಲ್ಲೆಯ ಜನತೆಗೆ ನಾವು ಸಿಹಿಯನ್ನು ಕೊಡ್ತೇವೆ, ಅದು ಗ್ಯಾರಂಟಿ ಅಂತಕ್ಕಂಥ ಅದನ್ನು ನಮ್ಮ ಈ ಒಂದು ದಿವಸ ಈ BJPಯವರು ವಿರುದ್ಧ ನಡೀತಕ್ಕಂಥ ಪ್ರತಿಭಟನೆಯಲ್ಲಿ ನಾವು ಹೇಳೋದಕ್ಕೆ ಬಂದಿದ್ದೀವಿ. ಕಳೆದ 2 ದಿವಸ ಹಿಂದೆ ಏನು ಪ್ರತಿಭಟನೆ ಮಾಡಿದ್ದಾರೆ ಅವರಿಗೆ ನಾನು ಕೆಲವು ಪ್ರಶ್ನೆಗಳನ್ನು ಕೇಳೋದಕ್ಕೆ ಪ್ರಯತ್ನ ಇದು ಮಾಡ್ತೇನೆ. ಏನು 2008ರಲ್ಲಿ ಸನ್ಮಾನ್ಯ BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಅವಧಿನಲ್ಲಿ ಅವರ ಕೈಗೊಂಬೆಯಾಗಿ ಏನು ಸನ್ಮಾನ್ಯ ನಾಗರಾಜಪ್ಪನವ್ರನ್ನ ಕುಂಡಿಸಿ ಇದು ಮಾಡ್ಬಿಟ್ಟು ಆ ಅವಧಿನಲ್ಲಿ 2008ರಿಂದ 2013ರವರೆಗೆ 121 ಕೋಟಿ ರೂಪಾಯಿ ಹಗರಣವನ್ನು ಮಾಡಿದ್ದೀರಿ. ಏನು BS Yediyurappa ಮತ್ತು ಅವ್ರ ಮಗ ವಿಜೇಂದ್ರ ಇಬ್ಬರು ಅವರಿಗೆ ಪರಮಾಪ್ತರು. ನಾಗರಾಜಪ್ಪರು ಅವ್ರನ್ನ ಕುಂಡಿಸಿ ಮೈಸೂರು ಕಾರ್ಖಾನೆಯಲ್ಲಿ 121 ಕೋಟಿ ಹಗರಣವನ್ನು ನೀವು ಮಾಡಿದ್ದೀರಿ. ಇದನ್ನು ಹಗರಣ ಮಾಡಿದ್ದೀರಿ ಅಂತಕ್ಕಂಥ ಆರೋಪವನ್ನು ನಾನು ಮಾಡ್ತಾ ಇಲ್ಲ. ಇದನ್ನು ಕೊಟ್ಟಿರ್ತಕ್ಕಂಥ ಲೋಕಾಯುಕ್ತ ವರದಿ ಇದು. ಲೋಕಾಯುಕ್ತ ವರದಿನ ಇವತ್ತು ಜಿಲ್ಲಾಧಿಕಾರಿಗಳು ಕೊಡ್ತೀವಿ. 121 ಕೋಟಿ ಹಗರಣವನ್ನು ಮಾಡಿದ್ದಾರೆ ಅಂತಕ್ಕಂಥ ವರದಿಯನ್ನು ಕೊಟ್ಟಿದೆ. ಇದು ಮಾಡ್ಬಿಟ್ಟು ಇದಕ್ಕೆ ನೀವು ಬೇವಿನ ಸೊಪ್ಪು ತಿನ್ಬೇಕಾ? ಇದು ಮಾಡ್ಬಿಟ್ಟು 121 ಕೋಟಿ ಹಗರಣ ಮಾಡಿದ್ದಕ್ಕೆ ಹೌದು ನೀವು ತಿನ್ನಬೇಕು. ಯಾಕೆಂತಂದರೆ 121 ಕೋಟಿ ತಿಂದಾಕಿದ್ದೀರಲ್ಲ ಮೈಸೂರು ಕಾರ್ಖಾನೆಯಲ್ಲಿ, ಅದಕ್ಕೋಸ್ಕರ ನೀವು ಈ ಒಂದು ಪ್ರತಿಭಟನೆ ಮಾಡಬೇಕು.
ಪಕ್ಷದ ಮುಖಂಡರಾದ ಮೋಹನ್ ಕುಮಾರ್, ಶಿವಾನಂಜು, ಅಂಜನಾ ಶ್ರೀಕಾಂತ್, ಸಿಎಂ ದ್ಯಾವಪ್ಪ, ಸುಂಡಳಿ ಮಂಜುನಾಥ್, HD Jairam, Chandagalu Vijaykumar, Prakash ನೇತೃತ್ವವನ್ನು ವಹಿಸಿದ್ರು.